ಬೆಳಗ್ಗೆ ಎದ್ದು ವೆಯ್ಟ್ ಲಾಸ್ ಡ್ರಿಂಕು, ಆಮೇಲೆ ಜೋಳದ್ದು ನಾರು ಬರುತ್ತಲ್ಲ ಅದರದ್ದು ಗ್ರೀನ್ ಟೀ, ಆಮೇಲೆ ಇದು ರಾಗಿ ಅಂಬ್ಲಿ, ಇದು ಬಾರ್ಲಿ ಗಂಜಿ, ಇದು ರಾಗಿ ಅಂಬ್ಲಿ, ಇದು ಒಂದು ಹಣ್ಣು ಡ್ರ್ಯಾಗನ್ ಫ್ರೂಟು. ಇದು ನಮ್ಮದು ದಿನ ಫುಲ್ಲು ನಮಗೆ ತರಕಾರಿ ಎಲ್ಲ ತಿಂದರೆ ನಾವು ಬೇಗ ಸಣ್ಣ ಆಗ್ತೀವಿ, ಮತ್ತು ನಮಗೆ ಆರೋಗ್ಯವಾಗಿ ಸಣ್ಣ ಆಗ್ಬೋದು, ಮತ್ತು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಬಾಕ್ಸು ಟೈಟ್ ಇದೆ. ಇಷ್ಟು ಸಾಲಲ್ವಾ ನಮಗೆ ದಿನ ಪೂರ್ತಿ ಇಷ್ಟು ಸಾಲಲ್ವಾ? ಹಾಂ, ಹೇಗೆ ಮಾಡೋದು ಅಂತ ವೀಡಿಯೋ ನೋಡೋಣ ಬನ್ನಿ ಈಗ. ನಮಸ್ಕಾರ ನನ್ನ ಹಿತೈಷಿಗಳಿಗೆ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಬೆಳಗ್ಗೆ ಎದ್ದು ವೆಯ್ಟ್ ಲಾಸ್ದು ದಿನ ಹೇಗೆ ಶುರು ಮಾಡೋದು, ಮತ್ತು ನಾವು ಕೆಲ್ಸಕ್ಕೆ ಹೋಗ್ತಾಯಿದ್ದೀವಿ, ನಮಗೆ ಮಾಡೋಕ್ಕಾಗಲ್ಲ, ನಾವು ಹೇಗೆ ಮಾಡೋದು ಅಂತ ತುಂಬ ಜನ ತಲೆಯಲ್ಲಿ ಗೊಂದಲ ಇದೆ. ಅದಕ್ಕೆಲ್ಲ ಇವತ್ತು ನಾನು ಐಡಿಯಾ ಹೇಳ್ಕೊಡ್ತೀನಿ ಹೇಗೆ ಮಾಡ್ಕೊಳ್ಬೋದು ಅವರು ಅಂತ ಹೇಳಿ. ಬೆಳಗ್ಗೆ ಎದ್ದು ನಿಮ್ಮ ಮನೆಯವ್ರಿಗೆ ಏನೇನು ಅಡುಗೆ ಮಾಡ್ತೀರಾ ನೀವು ಮಾಡಿಕೊಂಡು ನಿಮ್ಗಂತ 1 ಅವರ್ ಟೈಮ್ ಕೊಟ್ಟರೆ ನಿಜವಾಗ್ಲೂ ಎಷ್ಟು ಬೇಗ ನೀವು ರೆಡಿ ಮಾಡ್ಕೊಳ್ಬೋದು ಗೊತ್ತಾ? ಏನೇನು ಮಾಡ್ಕೊಂಡು ಹೋಗ್ಬೋದು ಅಂತ ನಾನು ಇವಾಗ ಹೇಳ್ತೀನಿ. ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ ನಾನು, ಸ್ಟವ್ ಅಂಟಿಸ್ಕೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಳ್ತೀನಿ ನಾನು. ನಿಮಗೆ ಡಬ್ಬಿ ರೆಡಿ ಮಾಡ್ಕೊಂಡು ಹೋಗೋದಕ್ಕೆ ನಾನು ಹೇಳ್ತಾ ಇರೋದು. ಜೋಳ ತೊಗೊಳ್ಳಿ, ಇದು ಸ್ವೀಟ್ ಕಾರ್ನು, ಇದನ್ನು ಬೇಯಿಸ್ಕೊಳ್ಬೋದು. ನಾನು ಇದಕ್ಕೆ ಈ ಥರದ್ದೊಂದು ತೊಗೊಂಡಿದ್ದೀನಿ, ಅದನ್ನು ಜೋಳ ಹಾಕ್ಕೊಳ್ತೀನಿ. ಪಟ ಪಟ ಅಂತ ಮೂರು ಸ್ಟವ್ ಇತ್ತು, ಇಲ್ಲ 2 ಸ್ಟವ್ ಒಲೆ, 2 ಬರ್ನಲ್ ಇತ್ತು ಅಂದ್ರೂ ನೀವು ಅದರಲ್ಲಿ ಮಾಡ್ಕೊಳ್ಬೋದು. ಇವಾಗ ನಾನು ಇದನ್ನು ಮುಚ್ಚಿಡ್ತೀನಿ. ಉಪ್ಪೇನು ಹಾಕ್ಕೊಬೇಡಿ, ಎಷ್ಟು ಉಪ್ಪು ಕಡಿಮೆ ತಿನ್ನೋಕ್ಕೆ ಸಾಧ್ಯನೋ ನಿಮ್ಮ ಕೈಲಿ ಅಷ್ಟು ತಿನ್ನಿ. ಇದು ನಿಮಗೆ 12 ಗಂಟೆ 1 ಗಂಟೆಗೆ ಲಂಚ್ಗೂ ಆಗುತ್ತೆ. ಮತ್ತು ನೋಡಿ, ಇಷ್ಟು 2 ಆಪಲ್ ಟೊಮೊಟೊ ತೊಗೊಂಡಿದ್ದೀನಿ, 1 ಕ್ಯಾರೆಟ್ ತೊಗೊಂಡಿದ್ದೀನಿ, 1 ಮೂಲಂಗಿ ತೊಗೊಂಡಿದ್ದೀನಿ, 1 ಸೌತೆಕಾಯಿ ತೊಗೊಂಡಿದ್ದೀನಿ. ಇಷ್ಟು ಮತ್ತು ಇಷ್ಟು ತಿಂದರೆ ನಿಮಗೆ ಒಂದು ಮಧ್ಯಾಹ್ನದ್ದು ಲಂಚ್ ಆಗುತ್ತೆ. ಇದನ್ನಿಷ್ಟನ್ನು ಬಾಕ್ಸಲ್ಲಿ ಹಾಕ್ಕೊಂಡೋಗಿ, ಅಕಸ್ಮಾತ್ ಇಲ್ಲ ನಾವು ಮನೇಲಿರೋರಾದರೆ ನೀವು ಮನೇಲಿ ಇಷ್ಟು ತಿನ್ಬೋದು. ಇದಾಯಿತು. ಇವಾಗ ಬೆಳಗ್ಗೆ ಎದ್ದು ನಾನು ಗ್ರೀನ್ ಟೀ ಮಾಡೋದು ಹೇಳ್ಕೊಡ್ತೀನಿ. ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಸ್ವಲ್ಪ ನೀರು ಹಾಕ್ಕೊಳ್ತೀನಿ, 1 ಗ್ಲಾಸಷ್ಟು ನೀರು ಹಾಕ್ಕೊಳ್ತೀನಿ ನಾನು. ಇದಕ್ಕೆ ನಾವು ಜೋಳ ತಂದಿರ್ತೀವಿ, ಜೋಳ ಬಿಡಿಸಿದ್ಮೇಲೆ ಅದು ಜೋಳದ್ದು ಸಿಲ್ಕ್, ಜೋಳದ್ದು ನಾರು, ಜೋಳದ್ದು ಜುಟ್ಟು, ಕೂದಲು ಏನು ಬೇಕಾದ್ರೂ ಅನ್ಬೋದು. ಇದನ್ನು ನಾವು ಬಿಸಾಡ್ತೀವಲ್ವ, ಇದನ್ನು ದಯವಿಟ್ಟು ಇನ್ಮೇಲೆ ಬಿಸಾಡಬೇಡಿ. ಅಮೆಝಾನಲ್ಲೆಲ್ಲ ಸಿಗುತ್ತೆ ಇದು. ಇದನ್ನು ತೊಳ್ಕೊಂಡು ನಾನು ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಅದು ಸ್ವಲ್ಪ ಕುದಿ ಬರಲಿ. ಬೆಳಗ್ಗೆ ನಮ್ಮದು ಗ್ರೀನ್ ಟೀ ರೆಡಿ ಆಗ್ತಾಯಿದೆ. ನಾನು ಬೆಳಗ್ಗೆ ಎದ್ದಿದ್ದ ಕೂಡಲೇ ನಂದು ವೆಯ್ಟ್ ಲಾಸ್ದು ತೊಗೊಳ್ತೀನಿ. ಇವಾಗ ಇದನ್ನು ನಾನು ತೊಗೊಳ್ತೀನಿ ಮತ್ತು ಇದನ್ನು ರೆಡಿ ಮಾಡ್ತಾ ಇರ್ತೀನಿ. ಇದು ವೆಯ್ಟ್ ಲಾಸ್ದು ವೀಡಿಯೋ, ವೆಯ್ಟ್ ಲಾಸ್ ಪೌಡರು, ಆರೋಗ್ಯ ಪೌಡರು ವೀಡಿಯೋ ಬೇಕು ಅಂತ ಅಂದರೆ ನಂದು ಚಾನಲಲ್ಲಿದೆ, ನೋಡ್ಕೊಳ್ಬೋದು. ಮತ್ತು ಹೇಗೆ ಮಾಡ್ಕೊಳ್ಳೋದು ಅಂತಲೂ ನಾನು ಏನೇನು ಅಳತೆ, ಏನೇನು ಸಾಮಾನು ಬೇಕು ಅಂತ ಹೇಳಿದ್ದೀನಿ, ನೀವು ಮಾಡ್ಕೊಳ್ಬೋದು. ಬೆಳಗ್ಗೆ ಎದ್ದಿದ ತಕ್ಷಣ ನಂದು ದಿನಚರಿ ಇದು. ನಾನು ಇವೆಲ್ಲ ಮಾಡ್ಕೊಳ್ಳಲ್ಲ. ಬೆಳಗ್ಗೆ ಎದ್ದಿದ ತಕ್ಷಣ ವೆಯ್ಟ್ ಲಾಸ್ ಪೌಡ್ರ್ ತೊಗೊಂಡು ನಾನು ಇದಕ್ಕೆ ಹೋಗ್ತೀನಿ ವಾಕಿಂಗ್ಗೆ, ಇಲ್ಲ ಮನೆಯಲ್ಲೇ ವಾಕಿಂಗ್ ಮಾಡೋದು, ಯೋಗ ಮಾಡೋದು ಮಾಡ್ತೀನಿ. ಇವತ್ತು ಕೆಲ್ಸಕ್ಕೆ ಹೋಗೋರಿಗೆ ಹೇಗೆ ಮಾಡೋದು ಅಂತ ತೋರಿಸೋದಕ್ಕೋಸ್ಕರ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ, ಇದು ಕುದಿಯೋಕ್ಕೆ ಶುರು ಆಯಿತು. 1-2 ನಿಮಿಷ ಚೆನ್ನಾಗಿ ಕುದೀಲಿ. ನೀರು ಬಿಸಿಯಾಗಿದೆ. ನಾನು ಬೆಳಗ್ಗೆ ಎದ್ದಿದ್ದ ಕೂಡಲೇ ನಂದು ವೆಯ್ಟ್ ಲಾಸ್ ಪೌಡರ್ ಇಷ್ಟು ತೊಗೊಳ್ತೀನಿ. ನೋಡಿ, ಇದನ್ನು ಇಷ್ಟು ಮಿಕ್ಸ್ ಮಾಡಿಕೊಂಡು ಕುಡಿತೀನಿ. ತುಂಬ ಒಳ್ಳೆಯದು ನಮಗೆ ಸಣ್ಣ ಆಗೋದಕ್ಕೆ, ಆರೋಗ್ಯ ದೃಷ್ಟಿಲಿ, ಚರ್ಮಕ್ಕೆ, ಮತ್ತು ಮೋಷನ್ ಪ್ರಾಬ್ಲಮ್ ಇದ್ದರೆ ಮಾತ್ರ ಖಂಡಿತ ತುಂಬ ಸರಿಯಾಗುತ್ತೆ. ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇದ್ದರೆ ಸರಿಯಾಗುತ್ತೆ. ಬೆಳಗ್ಗೆ ಎದ್ದಿದ್ದ ಕೂಡಲೇ ಇದೊಂದು ಗ್ಲಾಸ್ ತೊಗೊಳ್ತೀನಿ ನಾನು. ಆಮೇಲೆ ನಾನು ವಾಕಿಂಗೆಲ್ಲ ಮುಗಿಸ್ಕೊಂಡು ಬಂದಮೇಲೆ ಈ ಗ್ರೀನ್ ಟೀ, ದಿನಕ್ಕೊಂದೊಂದು ಥರ ಗ್ರೀನ್ ಟೀ ತೊಗೊಳ್ತೀನಿ ನಾನು. ಇದು ಸಾಕಿದು. ಜೋಳ ಪ್ರೆಷರ್ ಬಂದರೆ ಆಫ್ ಮಾಡ್ಕೊಂಡಿದ್ದೀನಿ, ಸಾಕು. ಇದು ನೋಡಿ ಈ ಥರ ಕುದಿ ಬರಲಿ. ಆಮೇಲೆ ಕಲರ್ ಯಾವ ಥರ ಚೇಂಜ್ ಆಗಿರುತ್ತೆ ಅಂತ ತೋರಿಸ್ತೀನಿ ನಾನು. ಇನ್ನೊಂದು 2 ನಿಮಿಷ ಕುದೀಲಿ. ನೋಡಿ, ಇಷ್ಟು ಬಂದರೆ ಸಾಕು. ಸ್ಟವ್ ಆಫ್ ಮಾಡ್ಕೊಳ್ತೀನಿ. ನೋಡಿ ಕಲರ್ ಹೇಗೆ ಚೇಂಜ್ ಆಯಿತು. ಇದು ನಮ್ಗೆ ತುಂಬ ಒಳ್ಳೆಯದು. ಕಾನ್ದು ಸಿಲ್ಕು ನಿಮ್ಗೆ ಅಮೆಝಾನಲ್ಲೆಲ್ಲ ಒಣಗಿರೋದು ಸಿಗುತ್ತೆ. ನೀವು ಈ ಥರ ತಂದರೆ ಇನ್ಮೇಲೆ ಬಿಸಾಡಬೇಡಿ, ಒಣಗಿಸಿಡಿ. ನಾನು ಅದನ್ನು ಒಣಗಿಸಿಟ್ಟಿರ್ತೀನಿ. ಇವತ್ತು ಜೋಳ ತಂದಿದ್ದೆ, ಹಸಿದೇ ಇತ್ತು ಅಂತ ಹೇಳಿ ನಾನು ಇದು ಮಾಡ್ತಾಯಿದ್ದೀನಿ. ಈಗ ಇದಕ್ಕೆ ಒಂದು ಅರ್ಧ ನಿಂಬೆಹಣ್ಣು ಹಿಂಡ್ಕೊಳ್ಳೋಣ. ನಿಂಬೆಹಣ್ಣು ಹಿಂಡ್ಕೊತಾ ಇದ್ದೀನಿ. ಜೋಳ ಪ್ರೆಷರ್ ಹೋಗ್ತಾಯಿದೆ. ನೀವು ಬಾರ್ಲಿ ಪೌಡರ್ ಮನೇಲೇ ಮಾಡ್ಕೊಳ್ಬೋದು. ನಾನು ಅದನ್ನು ಸೇಲ್ ಮಾಡ್ತಾಯಿದ್ದೀನಿ. 1.5 ಸ್ಪೂನ್ ಬಾರ್ಲಿ ಪೌಡರ್ ತೊಗೊಂಡಿದ್ದೀನಿ. ಇದಕ್ಕೆ ನೀರು ಹಾಕ್ಕೊಳ್ಳೋಣ. ನೀರು ಹಾಕ್ಕೊಂಡು ಗಂಟಿಲ್ದಂಗೆ, ಇದು 400 ml ಹಿಡಿಯುತ್ತೆ. ಗಂಟಿಲ್ದಂಗೆ ಕಲಿಸ್ಕೊಳ್ತಾ ಇದ್ದೀನಿ. ಮತ್ತು ಸ್ಟವ್ ಅಂಟಿಸ್ಕೊಳ್ತೀನಿ. ಇದು ಸ್ಟವ್ ಒಂದೊಂದು ಸರಿ ಹಾಗೆ ಆಟೋಮೆಟಿಕ್ಕಾಗಿ ಹತ್ತುತ್ತೆ. ನೋಡಿ, ಈ ಥರ ಒಂದು ಸರಿ ಗಂಟಿಲ್ದಂಗೆ ಕಲಿಸ್ಕೊಂಬಿಟ್ರೆ ಬಾರ್ಲಿ ಪೌಡರ್ ರೆಡಿ ಆಗುತ್ತೆ. ನಾನು ಉಪ್ಪು ಹಾಕ್ಕೊಳ್ಳಲ್ಲ, ನೀವು ಬೇಕಾದರೆ ಉಪ್ಪು ಹಾಕ್ಕೊಳ್ಬೋದು.
ಇದನ್ನು ಒಂದು ಕುದಿ ಬಂದರೆ ಸಾಕು, ಇದು ರೆಡಿ ಆಯಿತು. ಇಲ್ಲಿ ರಾಗಿ ಅಂಬ್ಲಿಗೆ ರೆಡಿ ಮಾಡ್ಕೊಂಡಿದ್ದೀನಿ. ಇದು ಅಷ್ಟೇ, ರಾಗಿ ಪೌಡರು ಮನೇಲೇ ಮಾಡ್ಕೊಳ್ಳಿ. ನಾನು ಏನೇನು ಹಾಕಬೇಕು ಅಂತ ಹೇಳಿದ್ದೀನಿ. ನಾನು ಇದನ್ನು ಸೇಲ್ ಮಾಡ್ತೀನಿ. ಬೇಕಾದವರು ಆರೋಗ್ಯ ಪೌಡರು, ರಾಗಿ ಅಂಬ್ಲಿ ಎಲ್ಲ ಬೇಕು ಅಂದವರು ಆರ್ಡ್ರ್ ಕೊಡ್ಬೋದು. ಈ ಥರ ಗಂಟಿಲ್ದಂಗೆ ಕಲಸಿದ್ರೆ ಆಗೋಯ್ತು. ಮನೆ ಬರೇ ನಾನು ರಾಗಿ ಅಲ್ಲ, ಅದಕ್ಕೆ ಜೋಳ, ಗೋಧಿ, ಅಕ್ಕಿ, ಉದ್ದಿನಬೇಳೆ, ಮೆಂತ್ಯ, ಆಮೇಲೆ ಒಣ ಶುಂಠಿ, ಹಿಪ್ಲಿ, ಜೀರಿಗೆ, ತುಂಬ ಐಟಮ್ ಹಾಕಿರ್ತೀನಿ. ಇವಾಗ ಇದು ನೋಡಿ, ಇದನ್ನು ಸ್ಟವ್ ಅಂಟಿಸ್ಕೊಳ್ತೀನಿ. ಇದು ಗಂಟಿಲ್ದಂಗೆ ಕಲಿಸ್ಕೊಂಡಿದ್ದೀನಿ. ನೀವು ಇದನ್ನು ಈಗ ರೆಡಿ ಮಾಡ್ಕೊಂಬಿಡಿ ಕೆಲ್ಸಕ್ಕೆ ಹೋಗೋರು. ಇಲ್ಲ ಮನೇಲಿರೋರೆ ಬೆಳಗ್ಗೆನೇ ಮಾಡಿಟ್ಕೊಂಬಿಡ್ಬೋದು. ಇಲ್ಲ ನಮ್ಗೆ ಅವಾಗವಾಗ ಆಗಲ್ಲ, ಮನೇಲೇ ವರ್ಕ್ ಮಾಡ್ತೀವಿ, ಇಲ್ಲ ನಾವು ಹೊರಗಡೆ ಹೋಗ್ತೀವಿ ಅಂತ ಅಂದೋರು ಈ ಥರ ಮಾಡಿಟ್ಕೊಬೋದು. ಆದರೆ ಕೈ ಆಡ್ತಾ ಇರಬೇಕು, ಇಲ್ಲ ಗಂಟಾಗುತ್ತೆ, ಅಷ್ಟೇ ವ್ಯತ್ಯಾಸ. ತುಂಬ ಒಳ್ಳೆಯದು. ನಾವು ದಿನ ಒಂದು ರಾಗಿ ಅಂಬ್ಲಿ ಕುಡಿತಾ ಬಂದರೆ ಎಷ್ಟು ಬೇಗ ವೆಯ್ಟ್ ಲಾಸ್ ಆಗುತ್ತೆ ಗೊತ್ತಾ? ನಾನು ಅದಕ್ಕೆ ಪ್ರತಿಯೊಂದು ಐಟಮ್ ಹಾಕಿದ್ದೀನಿ. ಬಾರ್ಲಿ ಗಂಜಿನೂ ಅಷ್ಟೇ, ನಮಗೆ ತುಂಬ ಒಳ್ಳೆಯದು ಬಾರ್ಲಿ. ಇದೆರಡು ಆಗ್ತಾ ಇರುತ್ತೆ. ಈಗ ನೋಡಿ, ಇದು ಪ್ರೆಷರ್ ಹೋಯ್ತು ಜೋಳದ್ದು. ನಮ್ಗೆ ಅನ್ನ ಬೇಡ ಅಂತ ಅಂದರೆ ನೀವು ಮಧ್ಯಾಹ್ನ ಇಲ್ಲ 2 ಚಪಾತಿನೂ ಪಲ್ಯ ತೊಗೊಂಡು ಹೋಗ್ಬೋದು. ಇದು ಕೈ ಆಡ್ತಾ ಇರಬೇಕು, ಅದಕ್ಕೋಸ್ಕರ ನೋಡಿ ಈ ಥರ. ನಿಮ್ಗಂತ 1 ಅವರ್ ಟೈಮ್ ಕೊಟ್ಟರೆ ಎಲ್ಲ ರೆಡಿ ಮಾಡ್ಕೊಂಡು ಹೋಗ್ಬೋದು. ಡಬ್ಬಿಲಿ ಸ್ವಲ್ಪ ನೀವು ಎತ್ಕೊಂಡು ಹೋಗೋದಕ್ಕೆ ಸ್ವಲ್ಪ ನಿಮಗೆ ಜಾಸ್ತಿ ಡಬ್ಬಿಗಳು, ಬಾಟ್ಲುಗಳಾಗತ್ತೆ. ಆದರೆ ಏನೂ ಮಾಡೋಕ್ಕಾಗಲ್ಲ, ನಮ್ಮ ಆರೋಗ್ಯ ಮುಖ್ಯ ಅಲ್ವಾ? ನಾವು ಸಣ್ಣ ಆಗಬೇಕು, ಆರೋಗ್ಯವಾಗಿ ಸಣ್ಣ ಆಗಬೇಕು, ಆರೋಗ್ಯವಾಗಿರಬೇಕು ಅಂದರೆ ಇದು ಮುಖ್ಯ. ನೋಡಿ, ಈ ಥರ ಫಟಾಫಟ್ ಫಟ ಅಂತ ಬೇಗ ಬೇಗ ಮಾಡ್ಬೋದು. ಇದು ಆನ್ಲೈನಲ್ಲೆಲ್ಲ ಸಿಗುತ್ತೆ. ನಂಗೆ ತುಂಬ ಇಷ್ಟ ಆಯ್ತು ಇದು. ನೋಡಿ, ಈ ಥರ ಹದವಾಗಿ ಬೆಂದಿರುತ್ತೆ. ನಾವು ಯಾವುದೇ ಆಗಲಿ, ಬಿಸಿ ಇದೆ, ಯಾವುದೇ ಆದ್ರೂ ತುಂಬ ನಾವು ಬೇಯಿಸಿ ತಿನ್ನಬಾರ್ದು. ನೋಡಿ, ನೀರಲ್ಲಿ ಏನೂ ಬಿದ್ದಿರಲ್ಲ, ಏನಿಲ್ಲ, ತುಂಬ ಚೆನ್ನಾಗಿರುತ್ತೆ. ಆನ್ಲೈನಲ್ಲಿ 230, 250 ಎಷ್ಟೋ ಕೊಟ್ಟು ತೊಗೊಂಡಿದ್ದು ನಾನು. ತರಕಾರಿ ಬೇಯಿಸೋದಕ್ಕಾಗಲಿ ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ. ನಾನು ಕೆಲ್ಸಕ್ಕೆ ಹೋಗೋರಿಗೆ ಇವತ್ತು ಮಾಡ್ತಾ ಇರೋದು, ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಏನೇನು ತೊಗೊಂಡು ಹೋಗ್ಬೋದು ಅಂತ ಹೇಳಿ. ಇದು ಒಂದು ಕುದಿ ಬರಲಿ, ರಾಗಿ ಅಂಬ್ಲಿ, ಇದು ಒಂದು ಕುದಿ ಬರಲಿ. ನೋಡಿ, ಈ ಥರ ಗಂಟಿಲ್ದಂಗೆ ನಾವು ಕಲಿಸ್ಕೊಂಬಿಟ್ಟು ಕುದಿ ಬಂದರೆ ಸಾಕು.
ಇಷ್ಟು ಕುದಿ ಬಂದರೆ ಸಾಕು, ಇಲ್ದಿದ್ರೆ ಇದು ಉಕ್ಕೋಗುತ್ತೆ ಬಾರ್ಲಿ ಗಂಜಿ. ಆಫ್ ಮಾಡ್ಕೊಳ್ತೀನಿ. ಇದು ನೋಡಿ, ಇಷ್ಟು ಕುದಿ ಬಂದರೆ ಸಾಕು. ಫಟಾಫಟ್ ಅಂತ ನಮಗೆ ತಿಂಡಿಗೂ ಆಗುತ್ತೆ, ಮಧ್ಯಾಹ್ನಕ್ಕೂ ಆಗುತ್ತೆ, ಸಂಜೆ ಹೊತ್ತು ಆಗುತ್ತೆ. ಒಂದು ಲೋಟ ನೀವು ಈ ಥರ ನೀರಾಗಿ ಬಾರ್ಲಿ ಗಂಜಿ ತೊಗೊಂಡ್ರೆ ಎಷ್ಟು ಒಳ್ಳೆಯದು ಗೊತ್ತಾ. ಇದಕ್ಕೆ ನಾನು ತುಂಬ ಐಟಮ್ ಹಾಕಿದ್ದೀನಿ. ಇದೆರಡು ಆಯಿತು. ಈಗ ನಾವು ಲಂಚ್ ಬಾಕ್ಸ್ ರೆಡಿ ಮಾಡ್ಕೊಳ್ಳೋಣ. ನೋಡಿ, ನಮ್ಮನೆ ಸಣ್ಣದು, ಎಲ್ಲ ಅಲ್ಲಲ್ಲೇ ಇರುತ್ತೆ. ಬೆಳಗ್ಗೆ ಎದ್ದು ನಂದು ವೆಯ್ಟ್ ಲಾಸ್ ಡ್ರಿಂಕ್ ಆಯಿತು. ಇದು ನೋಡಿ, ಜೋಳ ಬೇಯಿಸಿಟ್ಟಿದ್ದೀನಿ. ಈಗ ಹದವಾಗಿ ಬೆಂದಿರುತ್ತೆ ನೋಡಿ, ಈ ಥರ ಹದವಾಗಿ ಬೆಂದಿರುತ್ತೆ. ಇದಿವಾಗ ನೀವು ಇದನ್ನು ಸಲಾಡ್, ನೀವು ಮಧ್ಯಾಹ್ನ ನಂಗೆ ಆಗಲ್ಲ ಅಂದರೆ ಚಪಾತಿನೂ ಪಲ್ಯ ತೊಗೊಂಡೋಗ್ಬೋದು. ನೋಡಿ, ಈ ಥರ ಒಂದು ಅಗ್ಲವಾಗಿರೋದು ಡಬ್ಬಿ ಇಟ್ಕೊಂಬಿಟ್ರೆ ನಿಮ್ಮ ಲಂಚ್ ಇಷ್ಟು ಸಾಲಲ್ವ ಮಧ್ಯಾಹ್ನಕ್ಕೆ. ಹಾಂ, ಬೇಕಾದ್ರೆ ನೀವು ಇದಕ್ಕೆ ಪೆಪ್ಪರ್ ಪೌಡ್ರು, ಉಪ್ಪು ಏನು ಬೇಕಾದರೂ ಉದುರಿಸ್ಕೊಳ್ಬೋದು. ಕಾರ್ನು ಟೀ ಆಯಿತು, ವೆಯ್ಟ್ ಲಾಸ್ ಡ್ರಿಂಕ್ ಆಯಿತು. ನೋಡಿ, ಏನೇನು ರೆಡಿ ಮಾಡ್ಕೊಳ್ಬೋದು ಅಂತ ತೋರಿಸ್ತಾ ಇದ್ದೀನಿ. ಸೀಸನಲ್ಲಿ ಏನು ಸಿಗುತ್ತೆ ನಮಗೆ ಹಣ್ಣು, ಇವಾಗ ಕಲ್ಲಂಗಡಿ ಹಣ್ಣು, ಎಲ್ಲ ಹಣ್ಣುಗಳು ತುಂಬ ಚೆನ್ನಾಗಿ ನಮಗೆ ಕೈಗೆಟ್ಕೋ ಬೆಲೆಗೆ ಸಿಗ್ತಾ ಇದೆ. ನಾನು ಇವತ್ತು ಒಂದು ಡ್ರ್ಯಾಗನ್ ಫ್ರೂಟ್ ತೊಗೊಂಡು ಬಂದಿದ್ದೆ. 100 ರೂಪಾಯಿಗೆ ಮೂರಿತ್ತು, 35 ರೂಪಾಯಿ ಬಿತ್ತು. ಇದನ್ನು ನೀವು ತುಂಬ ಒಳ್ಳೆಯದು, ತುಂಬ ಅಂದರೆ ತುಂಬ ಒಳ್ಳೆಯದು. ನೋಡಿ, ಈ ಥರ ತುಂಬ ಜನ ಅಂದ್ಕೊಳ್ಬೋದು ನಮಗೆಲ್ಲ ತೊಗೊಳಕ್ಕಾಗತ್ತಾ ಅಂತ. 30 ರೂಪಾಯಿ ಅಷ್ಟೇ. 30 ರೂಪಾಯಿ ಕೊಟ್ಟು ತಿನ್ನೋಕ್ಕಾಗಲ್ವಾ? ನಮ್ಮ ಆರೋಗ್ಯ ಬೇಕು ಅಂದರೆ ಎಲ್ಲ ಥರ ಹಣ್ಣು ಎಲ್ಲ ತಿನ್ಬೋದು. ತುಂಬ ವೆಯ್ಟ್ ಲಾಸ್ ಆಗುತ್ತೆ ಮತ್ತು ತುಂಬ ಒಳ್ಳೆಯದು ಡ್ರ್ಯಾಗನ್ ಫ್ರೂಟು. ಅರ್ಧ ನೀವು ಒಂದು ತಂದರೆ ಮನೆಯವ್ರಿಗೆಲ್ಲ ಎರಡೆರಡು ಪೀಸ್ ಆಗುತ್ತೆ. ನೋಡಿ, ಈ ಥರ ಮಾಡ್ಕೊಳ್ಬೋದು, ತುಂಬ ಚೆನ್ನಾಗಿರುತ್ತೆ. ಇಷ್ಟ ಆಯಿತು ನೋಡಿ. ನೋಡಿ, ಇದು ಒಂದು ಇದಕ್ಕೆ ನಾವು ಹಣ್ಣೇನು ಹೆಚ್ಚಿಟ್ಕೊಂಡಿರ್ತೀವಿ, ಏನು ಹಣ್ಣಾದರೂ ಆಗಲಿ ನಮಗೆ ಕಲ್ಲಂಗಡಿ ಹಣ್ಣು, ಕರ್ಬೂಜ ಹಣ್ಣು, ಕಿತ್ತಳೆ ಹಣ್ಣು, ಆ ಸೀಸನಲ್ಲಿ ಏನು ಸಿಗುತ್ತೆ ನಮ್ಮ ರೇಟ್ಗೆ ಅದನ್ನು ನೀವು ತೊಗೊಂಡೋಗ್ಬೋದು. ಇಷ್ಟು ನಮ್ಮದು ಲಂಚ್ ಬಾಕ್ಸ್ಗೆ ರೆಡಿ ಆಗುತ್ತೆ ನೋಡಿ. ಇದು ತರಕಾರಿ ಇದಾಯಿತು. ನಾವು ಯಾಕಂದರೆ ಕೆಲಸ ಮನೇಲಿರೋರಾದರೆ ನಾವು ಯಾರೂ ಇರಲ್ಲ, ಒಬ್ಬರೊಬ್ಬರೇ ತಿನ್ಬೋದು ಅಂತ ಹೇಳ್ಬೋದು. ಆದರೆ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಅಕ್ಕಪಕ್ಕ ಎಲ್ಲರೂ ಇರ್ತಾರೆ, ಎಲ್ರಿಗೂ ತೊಗೊಂಡೋಗ್ಬೇಕಾಗತ್ತೆ ಅಲ್ವಾ. ಇವಾಗ ಈ ಥರದ್ದು ಸ್ಟೀಲ್ ಬಾಟ್ಲು ಸಿಗುತ್ತೆ, 200-250 ರೂಪಾಯಿ. ನನ್ನ ಮೊಮ್ಮಗಳದ್ದು, ಯಾಕಂದರೆ ನಾನೆಲ್ಲೂ ಹೊರಗಡೆ ಹೋಗಲ್ಲ, ಮನೇಲೇ ಇರ್ತೀನಲ್ವ. ನಾನು ಅದಕ್ಕೆ ಸುಮ್ಮನೆ ಐಡಿಯಾ ಕೊಡೋದಕ್ಕಂತ ಅವಳದು ಅವಳು ಬಿಟ್ಬಿಟ್ಟು ಹೋಗಿದ್ಲು, ಮೊನ್ನೆ ಮರ್ತೋಗಿದ್ಲು, ಅದಕ್ಕೋಸ್ಕರ ನಾನು ಆ ಬಾಟ್ಲಲ್ಲಿ ತೋರಿಸ್ತಾ ಇದ್ದೀನಿ. ಬೆಳಗ್ಗೆ ಎದ್ದು ನೀವು ವೆಯ್ಟ್ ಲಾಸ್ ಪೌಡ್ರ್ ತೊಗೊಂಡಿರ್ತೀರ, ಗ್ರೀನ್ ಟೀ ಕುಡ್ಕೊಂಡು ಹೋಗಿರ್ತೀರ ಹೋಗುವಾಗ. ಇದು ಬಾರ್ಲಿ ಗಂಜಿ ನೋಡಿ, ಇದನ್ನು ಬಾಟ್ಲಿಗೆ ಹಾಕ್ಕೊಳ್ಳಿ. ಕೆಲ್ಸಕ್ಕೆ ಹೋಗೋರಾದರೆ, ಮನೇಲೇ ಇರೋರಾದರೆ ಹಾಗೆ ತೊಗೊಳ್ಬೋದು. ಬೇಕಾದರೆ ನೀವು ಉಪ್ಪು ಹಾಕ್ಕೊಳ್ಳಿ, ಬೇಡ ಅಂತ ಅಂದರೆ ಹಾಗೆ ಸ್ಕಿಪ್ ಮಾಡ್ಬೋದು. ನೋಡಿ, ಎಲ್ಲೂ ಗಂಟಾಗಿಲ್ಲ. ಇದೇ ಥರ ಇನ್ನೊಂದು ಬಾಟ್ಲು ಇಟ್ಕೊಂಡ್ರೆ ನೀವು ಆ ಬಾಟ್ಲಲ್ಲಿ, ಎಲ್ಲೋಯ್ತು ಮುಚ್ಚಳ, ಮುಚ್ಚಳ ಎಲ್ಲೋಯ್ತು ನೋಡಿ. ಇಲ್ಲ ನೀವು ಫ್ಲಾಸ್ಕ್ ಥರ ಇಟ್ಕೊಂಡು ಇನ್ನು ಮಳೆಗಾಲ ಚಳಿಗಾಲ ಬಿಸಿ ಬಿಸಿ ಕುಡಿತೀನಿ ಅಂದರೆ ಫ್ಲಾಸ್ಕ್ ಟೈಪ್ ತೊಗೊಳ್ಳಿ. ಬಾರ್ಲಿ ಗಂಜಿಗೊಂದು ಬಾಟ್ಲು ಇಟ್ಕೊಳ್ಳಿ. ನನ್ನ ಹತ್ರ ಒಂದೇ ಬಾಟ್ಲು ಇದ್ದಿದ್ದು, ಹಾಗಾಗಿ ಒಂದೇ ಬಾಟ್ಲಲ್ಲಿ ತೋರಿಸ್ತಾ ಇರೋದು. ರಾಗಿ ಅಂಬ್ಲಿಗೆ ಒಂದು ಬಾಟ್ಲಲ್ಲಿ ತೊಗೊಂಡೋದ್ರೆ ನಿಮಗಿಷ್ಟು ಒಂದು ದಿನದ್ದಾಗುತ್ತೆ. ನೀವು ಬೆಳಗ್ಗೆ ಎದ್ದು ವೆಯ್ಟ್ ಲಾಸ್ ಕುಡ್ಕೊಂಡು ಹೋಗಿರ್ತೀರ, ಆಮೇಲೆ ಕೆಲ್ಸಕ್ಕೆ ಹೋಗೋ ಟೈಮಲ್ಲಿ ಗ್ರೀನ್ ಟೀ ಕುಡ್ಕೊಂಡೋಗಿ, ಆಮೇಲೆ ಬೆಳಗ್ಗೆ ಎದ್ದು ರಾಗಿ ಅಂಬ್ಲಿ ಕುಡ್ಕೊಂಡು ಹೋಗಿರ್ತೀರ, ಮಧ್ಯಾಹ್ನ ಲಂಚ್ಗೆ ಇದಾಗುತ್ತೆ. ಆಮೇಲೆ ನಿಮಗೆ ಇನ್ನೂ ನಮ್ಗೆ ಆಗ್ತಾಯಿಲ್ಲ ಅಂದಾಗ ಒಂದು 11-12 ಗಂಟೆಗೆ ವೆಯ್ಟ್ ಲಾಸ್ ಪೌಡ್ರ್ ತೊಗೊಂಡವ್ರು ಬಾರ್ಲಿ ಗಂಜಿ ತೊಗೊಳ್ಳೇಬೇಕು. ಯಾಕಂದರೆ ವೆಯ್ಟ್ ಲಾಸ್ ಪೌಡ್ರು ನಮಗೆ ಈಟು, ಅದರಲ್ಲಿ ಓಂಕಾಳು, ಕಲೋಂಜಿ, ಜೀರಿಗೆ, ಮೆಂತೆ, ಆಮೇಲೆ ಕಹಿ ಜೀರಿಗೆ, ಪ್ರತಿಯೊಂದು ಚಕ್ಕೆ ಎಲ್ಲ ಹಾಕಿರ್ತೀನಿ. ತುಂಬ ಈಟಾಗಿರುತ್ತೆ. ಹಾಗಾಗಿ ಬಾರ್ಲಿ ಗಂಜಿ ತೊಗೊಳ್ಳೇಬೇಕು ನಾನು ಹೇಳೋದು. ಇಷ್ಟು ನೋಡಿ ನಮ್ಮ ದಿನದ್ದಾಗುತ್ತೆ. ನೀವು ಸಂಜೆ ಬಂದಮೇಲೆ ಮನೆಯವ್ರಿಗೆಲ್ಲ ಏನು ಮಾಡ್ತೀರೋ ಅದನ್ನೇ ಚಪಾತಿ ಪಲ್ಯ, ಆಲ್ಮೋಸ್ಟ್ ಎಲ್ಲರ ಮನೇಲೂ ಚಪಾತಿ ಪಲ್ಯ ಇರುತ್ತೆ. ಚಪಾತಿ ಪಲ್ಯನ 6ರಿಂದ 7 ಗಂಟೆ, 6ರಿಂದ 7 ಗಂಟೆಗೆ ನೀವು ಮುಗಿಸ್ಬಿಡ್ಬೇಕು. ತುಂಬ ಲೇಟಾಗಿ ತಿಂದ್ರೇ ನಮಗೆ ವೇಟು, ತಿಂದ್ಬಿಟ್ಟು ತಿಂದ್ಬಿಟ್ಟು ಮಲಗಿದ್ರೇ ಆಗೋದು. ಮತ್ತು ರಾತ್ರಿ ಹೊತ್ತು ಹಣ್ಣು ತಿನ್ನಬೇಡಿ ನಾನು ಹೇಳೋದು. ಯಾವುದು ನಮಗೆ ಸೀಸನಲ್ಲಿ ಸಿಗುತ್ತೆ ಆ ಹಣ್ಣು ತಿನ್ನಿ. ನೋಡಿ, ಒಂದು ದಿನದ್ದು ಇಷ್ಟು ರೆಡಿ ಆಯಿತು. ಎಲ್ಲರೂ ಕೇಳ್ತಿದ್ರಿ ಡೈಲಿ ವ್ಲಾಗ್ ಮಾಡಿ, ಡೈಲಿ ವ್ಲಾಗ್ ಮಾಡಿ, ಡೈಲಿ ವೆಯ್ಟ್ ಲಾಸ್ದು ಜರ್ನಿ ಮಾಡಿ ಅಂತ ಇದ್ರಿ. ನಂದಿಷ್ಟು. ಅಕಸ್ಮಾತ್ ಮಧ್ಯೆ ಏನಾದರೂ ಬೇಕು, ಇನ್ನೂ ನಿಮ್ಗೆ ಹೊಟ್ಟೆ ಹಶ್ವು ಆಗ್ತಿದೆ ಅಂದರೆ ಒಂದು ಕ್ಯಾರೆಟು, ಒಂದು ಸೌತೆಕಾಯೋ ಏನಾದರೂ ತಿನ್ನಿ. ಅದನ್ನು ಬಿಟ್ಬಿಟ್ಟು ಫಸ್ಟು ನಾವು ಏನು ಮಾಡಬೇಕಂದ್ರೆ ನಾಲ್ಗೆನ ಹಿಡಿತದಲ್ಲಿ ಇಟ್ಕೊಬೇಕು. ನಾಲ್ಗೆನ ಹಿಡಿತದಲ್ಲಿ ಇಟ್ಕೊಂಡ್ರೆ ಎಲ್ಲ ಒಳ್ಳೆಯದು. ನಿಷ್ಠುರನೂ ಆಗಲ್ಲ ಜನರ ಹತ್ರ, ನಾವೇನೋ ಒಂದು ಮಾತಾಡಿ ನಿಷ್ಠುರನೂ ಆಗಲ್ಲ. ಆಮೇಲೆ ನಮಗೆ ಬಾಯಿ ಚಪ್ಪಲನೂ ನಿಲ್ಲುತ್ತೆ. ನಾಲ್ಗೆನ ಹತೋಟಿಲಿ ಇಟ್ಕೊಂಬಿಟ್ರೆ ಬೆಸ್ಟು, ಬೇಗ ಸಣ್ಣ ಆಗ್ತೀರ. ನೋಡಿ, ಇಷ್ಟು ನಮ್ಮದು ವೆಯ್ಟ್ ಲಾಸ್ ಜರ್ನಿ ಇತ್ತು. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು. ಜೈ ಶ್ರೀರಾಮ್.